Kudur ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಮಾಗಡಿ ತಾಲೂಕು ಕುದೂರು ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆಗೆ ಬಮೂಲ್ ನಿರ್ದೇಶಕರಾದ ಕೆಇಬಿ ರಾಜಣ್ಣನವರು ಶಾಲೆಯ ಅಭಿವೃದ್ಧಿಗಾಗಿ ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಬುಧವಾರ ಶಾಲೆಗೆ 3 ಲಕ್ಷ ರೂ ಚೆಕ್ ಅನ್ನು ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಶಾಲೆಯ ಆಡಳಿತ ಮಂಡಳಿ ಬಮೂಲ್ ನಿರ್ದೇಶಕರಾದ ಕೆಇಬಿ ರಾಜಣ್ಣನವರಿಗೆ, ಒಕ್ಕಲಿಗ ಸಂಘದ ನಿರ್ದೇಶಕರಾದ ಎಚ್ಎನ್ ಅಶೋಕ್ ರವರಿಗೆ ಸನ್ಮಾನಿಸಿ ಗೌರವಿಸಿದರು.
ಈ ಒಂದು ಕೆಪಿಎಸ್ ಶಾಲೆಗೆ ಈ LKG ಒಂದು ಶಾಲೆಯ 67 ಜನ ವಿದ್ಯಾರ್ಥಿಗಳಿದ್ದಾರೆ. ಅದರಲ್ಲಿ ಸರ್ಕಾರದಿಂದ 30 ಜನ ಮಾತ್ರ ಅವರಿಗೆ ಒಂದು ಪರ್ಮಿಷನ್ ಕೊಟ್ಟಿದ್ದಾರೆ. ಅದಕ್ಕೆ ಮಿಕ್ಕಿದ್ದು ಇನ್ನು 37 ಜನ ಆಚೆಗೆ ಕಳಿಸೋ ಕಾರ್ಯಕ್ರಮ ಈ ಸರ್ಕಾರದಿಂದಲೇ ಇರ್ತದೆ. ಆದರೂ ಏನು ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಅವ್ರಿಗೂ ಏನಾದ್ರು ಮಾಡಿ ಇಲ್ಲೇ ಓದಿಸ್ಲಿ ಅಂತ ಹೇಳಿ ಈ ಒಂದು ಹೆಚ್ಚುವರಿಯಾದಂಥ ಹಣವನ್ನು ನನ್ನ ಕೈಯಿಂದ ನಾನು ಹೋದ ಸರಿ, ಹೋದ ವರ್ಷನೂ ಕೊಟ್ಟಿದ್ದೀನಿ, ಈ ವರ್ಷನೂ ಕೊಟ್ಟಿದ್ದೀನಿ.
ಹೆಚ್ಚುವರಿಯಾದಂಥ ಹಣವನ್ನು ನನ್ನ ಕೈಯಿಂದ.
ನನ್ನ ಉಸಿರೋ ತನಕ ನಾನು ಕೊಡ್ತಾ ಇರ್ತೀನಿ. ಏನ್ ನಮ್ಮ ಈ ಒಂದು ನನಗೆ ಒಂದು ನಮ್ಮ ನಾಯಕರು ಹೇಳಿದ್ರು, ಇದು ನೀನು ಮಾಡಲೇಬೇಕು ಅಂತ. ಏನ್ ನಾಯಕರು ಹೇಳಿದ್ರು ಅದನ್ನ, ನಮ್ಮ ಬಾಲಣ್ಣವರು ಹೇಳಿದ್ನ ನಾನಿವತ್ತು ಪರಿಪಾಲನೆ ಮಾಡ್ತಾ ಇದ್ದೀನಿ. ಇನ್ನು ಮುಂದೆನೂ ಅದನ್ನೇ ನಮ್ಮ ನಾಯಕರು ನೇತೃತ್ವದಲ್ಲಿ ಇದೇ ರೀತಿ ಮಾಡ್ತಾ ಇರ್ತೀನಿ.
ಶ್ರೀಯುತ ರಾಜಣ್ಣನವರು ಬೆಂಗಳೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರು. ಇವರು 2020-21ನೇ ಸಾಲಿನಲ್ಲಿ ಹೆಚ್ಚುವರಿ LKG ಆಂಗ್ಲ ಮಾಧ್ಯಮ ವಿದ್ಯಾರ್ಥಿಗಳಿಗೆ 3 ಲಕ್ಷ ರೂಗಳನ್ನು ನೀಡಿದ್ದಾರೆ. ಹಾಗೆ ಇದೇ ವರ್ಷ ತಾವು ಭರವಸೆ ನೀಡಿದ ಹಾಗೆ 2022 ಮತ್ತು 23ನೇ ಸಾಲಿನಲ್ಲಿಯೂ ಸಹ ಹೆಚ್ಚುವರಿ ಆಂಗ್ಲ ಮಾಧ್ಯಮದ LKG ಮತ್ತು UKG ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವ ರೀತಿಯಲ್ಲಿ 3 ಲಕ್ಷ ರೂಗಳನ್ನು ನೀಡಿದ್ದಾರೆ. ಇದರ ಜೊತೆಗೆ ನಮ್ಮ KPS ಶಾಲೆಯ ಒಂದು ಪ್ರಾಂಶುಪಾಲರ ಕೊಠಡಿಗೆ ಅಗತ್ಯವಾದಂಥ ಸುಮಾರು 1.5 ಲಕ್ಷ ರೂಗಳ ಪೀಠೋಪಕರಣಗಳನ್ನು ಕೂಡ ಒದಗಿಸಿಕೊಟ್ಟಿದ್ದಾರೆ. KPS ಶಾಲೆಯಲ್ಲಿ ಏನೇ ಒಂದು ಮೂಲಭೂತ ಸೌಕರ್ಯಗಳಿರಲಿ, ಆ ಒಂದು ಸೌಲಭ್ಯಗಳನ್ನು ನಾನು ಒದಗಿಸಿಕೊಡ್ತೇನೆ ಅಂತ ಹೇಳಿ ವಿದ್ಯಾರ್ಥಿಗಳ ಒಂದು ಉನ್ನತವಾದಂತಹ ಶಿಕ್ಷಣಕ್ಕೆ ಅನುಕೂಲವಾಗತಕ್ಕಂತಹ ಎಲ್ಲ ಸೌಲಭ್ಯಗಳನ್ನ ಮೊದಲಿನಿಂದಲೂ ಕೂಡ ಒದಗಿಸಿಕೊಂಡು ಬರ್ತಾ ಇದ್ದಾರೆ. ಇಂತಹ ಉದಾರ ದಾನಿಗಳಾದಂತಹ ರಾಜಣ್ಣ ಸರ್ ಅವರಿಗೆ ಹಾಗೆ ನಮ್ಮ ಅಶೋಕಣ್ಣನವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.